ನಮಸ್ಕಾರ, ನನ್ನ ಹೆಸರು ಪೈಲ್ವಾನ್ Santhosh Simha ಅಂತ, ಪಾಂಡವಪುರ, ಮಂಡ್ಯ ಜಿಲ್ಲೆ, ಕರ್ನಾಟಕ. ಸರ್ ನೋಡಿ, ನಮ್ಮ ಒಂದು ಜಿಮ್ನಲ್ಲಿ 60 ವರ್ಷ ಏಜು. ಸರ್ ಮಾತುಗಳು ಮತ್ತು ಅವರ ವರ್ಕೌಟ್ ಮಾಡೋತಕ್ಕಂಥ ರೀತಿ ಎಲ್ಲ ಫುಲ್ಲು ವೀಡಿಯೋ ನೋಡಿ, 8 ನಿಮಿಷ ಇದೆ, ದಯಮಾಡಿ ಪ್ಲೀಸ್ ನೋಡಿ. ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಸತ್ಯಕುಮಾರ್ ಅಂತ. ನನಗೀಗ 60 ವರ್ಷ. ನಾನು 50ನೇ ವರ್ಷಕ್ಕೆ ವರ್ಕೌಟ್ ಸ್ಟಾರ್ಟ್ ಮಾಡಿದ್ದು. ಹೆಲ್ದಿಯಾಗಿರಬೇಕು, ಫಿಟ್ಟಾಗಿರಬೇಕು, ಯಾರ ಕೈ ಕೆಳಗೂ ಇಲ್ಲದೇ ಇರೋ ಥರ ಇರಬೇಕು. ಆಮೇಲೆ ನಾನು ಪ್ಯೂರ್ ವೆಜಿಟೇರಿಯನ್ನು. ವೆಜಿಟೇರಿಯನ್ ಫುಡ್ಡಲ್ಲೇ ನೀವು ಫಿಟ್ಟಾಗಿರ್ಬೋದು. ಪ್ರೋಟೀನ್ ಜಾಸ್ತಿ ತೊಗೊಳ್ಳಿ, ಬೇರೆ ಹವ್ಯಾಸಗಳೇನು ಇಟ್ಕೋಬೇಡಿ. ಆರೋಗ್ಯನೇ ಇಂಪಾರ್ಟೆಂಟು. ಹಾಸ್ಪಿಟ್ಲಿಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀರಾ, ಅದ್ರ ಬದಲು ದಿನಕ್ಕೆ 1 ಗಂಟೆ ಕಾಲ ಜಿಮ್ಮು ಎರಡೂ ಮಾಡಿದರೆ ನೀವು ಆರೋಗ್ಯವಾಗಿ ಫಿಟ್ಟಾಗಿರ್ತೀರ. ಈಗ ಯಂಗ್ಸ್ಟರ್ಸ್ಗೆ ಕೂತ್ರೆ ಏಳೋಕ್ಕಾಗಲ್ಲ, ಎದ್ದರೆ ಕೂರೋಕ್ಕಾಗಲ್ಲ. ಇದೆಲ್ಲ ಅವರ ಲೇಜಿ ಜೀವನದಿಂದ ಆಗ್ತಾಯಿದೆ. ನೀವು ಆರೋಗ್ಯ ಕಾಪಾಡ್ಕೋಬೇಕು, ಚೆನ್ನಾಗಿರಬೇಕು ಅಂದರೆ ಜಿಮ್ ಮಾಡಿ ಆರೋಗ್ಯವಾಗಿರ್ತೀರ. ಬೇರೆಯವ್ರಿಗೆ ನಿಮ್ಮನ್ನು ನೋಡ್ತಿದ್ದಂಗೆ ಒಂದು ಫೀಲ್ ಬರುತ್ತೆ. ಆ ಆರೋಗ್ಯನ ಕಾಪಾಡ್ಕೊಳ್ಳಿ. ನಾನು ಸಂತೋಷ್ ಪೈಲ್ವಾನ್ ಜಿಮ್ ಪಾಂಡವಪುರದಲ್ಲಿ ಮಾಡ್ತಾಯಿದ್ದೀನಿ. ಇವರೇ ನಮ್ಮ ಗುರುಗಳು.
ನಮಸ್ಕಾರ. ನೋಡಿ ಸ್ನೇಹಿತರೆ, ನಮ್ಮ ಸತ್ಯ ಸರ್ ಅವರು ಈಗ 60 ವರ್ಷ, 50 ವರ್ಷಕ್ಕೆ ಅವರು ವರ್ಕೌಟ್ ಶುರು ಮಾಡಿದ್ರು. ಅಂದರೆ ಎಷ್ಟೋ ಜನ ಈ ಏಜಲ್ಲಿ ನಮ್ಗೆ ಯಾಕಪ್ಪ ಅಂತಾರೆ. 60 ವರ್ಷ ಅವ್ರು ನೋಡಿ, ಅವ್ರ ಗಡ್ಡ ಬೆಳಗಾಗೈತೆ ಹೊರತು ಅವ್ರ ಬಾಡಿ ಅಂದರೆ ಒಂಚೂರು ಸೋಂಕಿಲ್ಲ. ಬಾಡಿ ಯಾವ ಥರ ಇಟ್ಕೊಂಡಾರೆ, ಅವ್ರ ಆರೋಗ್ಯ ಸ್ಥಿತಿ ಹೇಗಿದೆ ಅಲ್ವಾ. 60ನೇ ವಯಸ್ಸಲ್ಲಿ ಎಷ್ಟೋ ಜನ ಸತ್ತೇ ಹೋಗೋರೆ ಬಿಡಿ, ಈಗ 40-50 ವರ್ಷಕ್ಕೆಲ್ಲ ಅದು ಇದು ಹಾರ್ಟ್ ಅಟ್ಯಾಕ್ ಅವು ಇವು ಆಗಿ ಸತ್ತೋಗೋರೆ. ಬಟ್ ಇರೋದ್ರಲ್ಲಿ ಅವರು 60 ವರ್ಷ ಆದರೂ ಯಾವ ಥರ ಎಕ್ಸಸೈಸ್ಗಳು ಮಾಡ್ತಾರೆ, 120 KG weights ಹೊಡಿತಾರೆ. ಇದೆಲ್ಲ ಮ್ಯಾಜಿಕ್ ಅಲ್ಲ, ಇದು ದಿನನಿತ್ಯ ಅವರು ಬೆಳಗ್ಗೆದ್ದು 5 ಗಂಟೆಗೆ ಎದ್ದು ಒಂದು ಡಿಸಿಪ್ಲಿನ್, ಒಂದು ಕಂಟಿನ್ಯೂಟಿ, ಯಾವ ಥರ ದೇಹನ ಚೆನ್ನಾಗಿಟ್ಕೋಬೇಕು. ಆಸ್ಪತ್ರೆಗೆ ಎಲ್ಲೋ ಲಕ್ಷಾಂತರ ರೂಪಾಯಿ ಕಟ್ಟಿ ನಾವು ಎಲ್ಲಿ ಕೆಟ್ಟೋದಾಗ ಇದು ಮಾಡೋ ಬದಲು ದಿನಕ್ಕೆ 1 ಅವರು ನಿಮ್ಮ ಆರೋಗ್ಯಕ್ಕೋಸ್ಕರ ನೀವು ದಿನ 1 ಅವರ್ ಜಿಮ್ ಮಾಡಿ ಆರೋಗ್ಯ ಚೆನ್ನಾಗಿಟ್ಕೊಳ್ಳಿ. ಆಗ ಆಟೋಮೆಟಿಕ್ಕಾಗಿ ನಿಮ್ಮನ್ನ ನಾಲ್ಕು ಜನ ನೋಡಿದ್ರೆ ಗುರುತಿಸ್ಬೇಕು, ಮಾದರಿ ಆಗ್ಬೇಕು ನೀವು. ಈಗ ನೋಡಿ, ನಮ್ಮ ಸತ್ಯ ಸರ್ ನಮ್ಮ ಪಾಂಡವಪುರದಲ್ಲಿ ಒಂದು ಮಾದರಿ. ಈ ಏಜಲ್ಲಿ ಈ ಥರ ಸಕ್ಕತ್ತಾಗಿ ವರ್ಕೌಟಲ್ಲಿ ಕಾಂಪ್ರೇ ಆಗಲ್ಲ, 100 KG ಆಗಲಿ ಲಕ್ ಅಂತ ಹೊಡಿತೀನಿ ಅಂತಾರೆ. ಆ ಒಂದು ಜೋಶು, ಆ ಒಂದು ಖುಷಿ ಎಲ್ರಿಗೂ ಬರಲಿ. ಏಜ್ಗೆ ವರ್ಕೌಟ್ಗೆ ಸಂಬಂಧನೇ ಇಲ್ಲ, ಆಯಿತಾ? ದಯಮಾಡಿ ಬನ್ನಿ, ಒಳ್ಳೊಳ್ಳೆ ಟ್ರೈನರ್ಗಳಿದ್ದಾರೆ. ಲಯನ್ ನ್ಯಾಷನಲ್ ಜಿಮ್ ಪಾಂಡವಪುರ. ನಮ್ಮ ಜಿಮ್ಮಲ್ಲಿ ಸ್ಪೋರ್ಟ್ಸ್ ಮ್ಯಾನ್ಗಳಿಗೆ ಭಾಳ ಆದ್ಯತೆ ಕೊಡ್ತೀವಿ. ಸ್ಪೇಸ್ ತುಂಬ ದೊಡ್ಡದಾಗಿದೆ, ಆರಾಮಾಗಿ ವರ್ಕೌಟ್ ಮಾಡಿ, ಕೋಚ್ಗಳಿದ್ದಾರೆ, ಕೇಳ್ಕೊಂಡು ಮಾಡಿ, ಆಯಿತಾ? ನಿಮಗೆಲ್ಲರಿಗೂ ಈಗ ಒಂದು ಒಳ್ಳೆ ಸುದಿನ ಅಂದ್ಕೊಳ್ಳಿ. ಇವೆಲ್ಲ ಆಗ ಇರಲಿಲ್ಲ. ಎಲ್ಲ ಗರಡಿ ಮನೆಗಳಲ್ಲಿ ದಂಡಾಸ ಹೊಡೆದು ನಾವು ದೇಹನ ದಂಡಿಸಿ ಫಿಟ್ಟಾಗಿ ಇಟ್ಕೋತಿದ್ದು. ಈಗ ಮಾಡ್ಯುಲೇಷನ್ ಆಗಿದೆ. ಈಗ ಏನಂದರೆ ಅಪ್ಗ್ರೇಡ್ ಆಗಿದೆ. ಈಗ ಲಕ್ಷಾಂತರ ರೂಪಾಯಿ ಬೇಕು. ಈಗ 40 ಲಕ್ಷ ಇನ್ವೆಸ್ಟ್ ಮಾಡಿದ್ದೀವಿ. ಯಾರಿಗೋಸ್ಕರ? ನಿಮಗೋಸ್ಕರ. ಒಳ್ಳೊಳ್ಳೆ ಮಿಷಿನ್ಗಳಿವೆ, ಒಂದೊಂದು ಪಾರ್ಟ್ಸ್ಗೂ ಒಂದೊಂದು ಮಿಷಿನ್ಗಳಿವೆ. ಇದನ್ನು ಉಪಯೋಗಿಸ್ಕೊಳ್ಳಿ ಎಲ್ಲರೂ, ನಿಮ್ಮ ಆರೋಗ್ಯ ಚೆನ್ನಾಗಿಟ್ಕೊಳ್ಳಿ. ನಮ್ಮ ಸತ್ಯ ಸಾರು ನೋಡಿದ್ರೇ ಒಂದು ಖುಷಿ. ಅವ್ರಿಗೆ ಇನ್ನೂ ಆ ಭಗವಂತ ಒಳ್ಳೆ ಶಕ್ತಿ ಕೊಡಲಿ, ನೂರಾರು ವರ್ಷ ಆರೋಗ್ಯವಾಗಿ ಇದೇ ಥರ ಇರುವಂಗೆ ಆಗಲಿ. ಶುಭವಾಗಲಿ ಸರ್. ನಿಮ್ಮ ಒಂದು ಸಾಧನೆಗೆ ನಾವು ತುಂಬ ಅಪ್ರಿಷಿಯೇಟ್ ಮಾಡ್ತೀವಿ. ನಮ್ಮ ಜಿಮ್ಮಿನ ಎಲ್ಲರ ಕಡೆಯಿಂದ ನಿಮಗೆ ಶುಭವಾಗಲಿ ಸರ್. ನಮಸ್ಕಾರ. ನೋಡಿ, ಅವರು ಯಾವ ಏಜಲ್ಲಿ ಯಾವ ಥರ ವರ್ಕೌಟ್ಗಳು ಮಾಡ್ತಾಯಿದ್ದಾರೆ ಏನು ಅದೆಲ್ಲ ಡೀಟೇಲ್ಸ್ ಇದೆ. ಪೂರ್ತಿ ವಿಡಿಯೋ ನೋಡಿ. ಎಷ್ಟು ಚೆನ್ನಾಗಿ ಅವರು ಹ್ಯಾಂಡ್ಸಮ್ ಆಗಿ ಈ ವಯಸ್ಸಲ್ಲಿ 120 KG ವೆಯ್ಟ್ಸ್ನ ಅವರು ಹೊಡಿತಾರೆ ಅಂದರೆ, ಕ್ಯಾರಿ ಮಾಡ್ತಾರೆ ಅಂದರೆ ಎಷ್ಟು ಮಟ್ಟಿಗೆ ಅವರು ಸ್ಟ್ರೆಂತ್ ಇರ್ಬೋದು. ನೀವು ಕೂಡ ಇದಕ್ಕೆ ವರ್ಕೌಟು ಎಕ್ಸಸೈಸ್ಗೆ ಏಜು ಲಿಮಿಟ್ ಇಲ್ಲ. ಅವರು ಶುರು ಮಾಡಿದ್ದೇ 50ನೇ ವರ್ಷದಲ್ಲಿ. ಹಾಗಾಗಿ 60 ವರ್ಷ ಆದರೂ ಯಾವ ಥರ ಮಾಡ್ತಾಯಿದ್ದಾರೆ ನೋಡಿ. 10 ವರ್ಷ ಮಾಡಿರೋದಕ್ಕೆ ಅವ್ರ ಬಾಡಿ ಯಾವ ಥರ ಇದೆ ನೋಡಿ. ಎಷ್ಟು ಡಿಪ್ಸ್ ಹೊಡಿತಾ ಇದ್ದಾರೆ, ಯಾವ ರೀತಿ ಅವರು ವರ್ಕೌಟ್ ನೋಡೋದಕ್ಕೆ ಒಂದು ಅದ್ಭುತವಾಗಿರುತ್ತೆ. ಆ ಥರ ವರ್ಕೌಟ್ ಮಾಡ್ತಾರೆ. ಯಾವ ರೀತಿ ಇದು ಹೊಟ್ಟೆಗೆ ಎಕ್ಸಸೈಸ್ ಮಾಡ್ತಾ ಇರೋದವರು ಬ್ಲ್ಯಾಂಕ್ ಹಿಡಿತಾ ಇದ್ದಾರೆ. ಈಗ ಹಿಡ್ಕೊಂಡ್ರೆ ಹೊಟ್ಟೆ ಬೇಗ ಕರಗುತ್ತೆ ನೋಡಿ. ಅವರು ಫಿಟ್ನೆಸ್ಗೆ ಯಾವ ರೀತಿ ಟೈರಲ್ಲಿ ವರ್ಕೌಟ್ ಮಾಡ್ತಾರೆ, ಅವರ ಕೈ ಪವರು ಸ್ಟ್ಯಾಮಿನಾ ಯಾವ ರೀತಿ ರೈಸ್ ಮಾಡುತ್ತಾರೆ ನೋಡಿ. ಹಾಗೆ ನೋಡಿ, ಹ್ಯಾಪ್ಸ್ಗೆ ಯಾವ ರೀತಿ ವರ್ಕೌಟ್ ಮಾಡ್ತಾಯಿದ್ದಾರೆ, ಬಾಲ್ ವರ್ಕೌಟು, ಸ್ಟಿಚಬಲ್ ವರ್ಕೌಟು. ನಾನೆಲ್ಲನೂ ಸಿಂಪಲಾಗಿ ನಿಮಗೆ ತೋರ್ಸೋಕ್ಕೆ ಒಂಥರ ಎರಡು ಥರ ಮಾಡಿರೋದನ್ನು ಮಾತ್ರ ಸಿಂಪಲಾಗಿ ಹಾಕಿದ್ದೀನಿ. ಯಾವುದನ್ನು ಲಾಂಗಾಗಿ ವೀಡಿಯೋಗಳ್ನ ಹಾಕಿಲ್ಲ. ಯಾಕಂದರೆ ಒಂದೊಂದು ವರ್ಕೌಟಲ್ಲಿ ಅವರು 10-10 15 ಕೌಂಟು ಅಂದರೆ ಹೆಚ್ಚು ಕಮ್ಮಿ ಅರ್ಧ ಗಂಟೆ ಆಗ್ಬಿಡುತ್ತೆ ವೀಡಿಯೋ, ನಿಮಗೆ ಬೋರ್ ಆಗಿಬಿಡುತ್ತೆ ಅಂತ ಅವರು ನಿಮಗೆ ಬೋರ್ ಆಗ್ದಂಗೆ ಅವ್ರು ಯಾವ್ಯಾವ ರೀತಿ ವರ್ಕೌಟ್ ಮಾಡ್ತಾರೆ, ಯಾವ್ಯಾವ್ದು ಇದರಲ್ಲಿ ಆ್ಯಂಗಲಾಗಿ ವರ್ಕೌಟ್ ಮಾಡ್ತಾರೆ ಅನ್ನೋದನ್ನ ನಾನು ನಿಮಗೆ ತೋರಿಸಿದ್ದೀನಿ. ಡೈಲಿ ಎಷ್ಟು ಡಿಸಿಪ್ಲಿನಾಗಿ ಅವರು ಬೆಳಗ್ಗೆದ್ದು ಕರೆಕ್ಟಾಗಿ 5 ಗಂಟೆಗೆ ರೆಡಿಯಾಗಿ ಬಂದುಬಿಡ್ತಾರೆ ಜಿಮ್ಗೆ. 5 ಗಂಟೆಗೆ ಬಂದು ನೋಡಿ ಯಾವ ರೀತಿ ವೆಯ್ಟ್ಸು ವರ್ಕೌಟ್ ಮಾಡ್ತಾರೆ. ಇದು ಯಾರು ಮಾಡ್ತಾರೆ ಈ ರೀತಿ, ಅವರು ಯಾವಾಗಲೂ ಅವರು ಸ್ಟಾಮಿನಾ ಹೀಗೆ ಇರುತ್ತೆ. ಜೊತೆಗೆ ಅವರು ನೋಡಿ ಹಿಂಗೆಲ್ಲ ವರ್ಕೌಟ್ ಮಾಡಿರೋದಕ್ಕೆ ಅವರು 4,500 ಕಿಲೋಮೀಟ್ರು ಒಬ್ಬರೇ ಬೈಕಲ್ಲಿ ಕಾಶಿಗೆ ಹೋಗಿದ್ದು ಬರ್ತಾರೆ.
ಡೆಲ್ಲಿಗೆ ಹೋಗ್ತಾರೆ ಬೈಕಲ್ಲೇ. ಅವ್ರಿಗೆ ನೋಡಿ, ಈಗ ಇಲ್ಲಿಂದ ಇಲ್ಲಿಗೆ ಬರೀ ಒಂದು 200 ಕಿಲೋಮೀಟ್ರು 300 ಕಿಲೋಮೀಟ್ರ್ ಓಡಿಸಿ ಅಂದ್ರೇ ಕಷ್ಟಪಡ್ತಾರೆ ಜನ, ಬರೀ ಬೆಂಗ್ಳೂರಿಗೆ ಹೋಗಿದ್ದು ಬರೋಕ್ಕೆ. ಅವರು ಡೆಲ್ಲಿ ಆಗಿರ್ಬೋದು, ಕಾಶಿ ಆಗಿರ್ಬೋದು, ಎಲ್ಲ ಕಡೆನೂ ಬೈಕ್ ಸವಾರಿ ಮಾಡ್ತಾರೆ. ಅಂದರೆ ಒಬ್ಬರೇ ಹೋಗಿದ್ದು ಬರ್ತಾರೆ ಅಂದರೆ ಅವ್ರು ಎಷ್ಟು, ಅವ್ರ will power ಮತ್ತು ಅವ್ರ ಇದು ಎಷ್ಟು ಚೆನ್ನಾಗಿದೆ ನೋಡಿ, ಅವ್ರ ಆರೋಗ್ಯ. ಅದಕ್ಕೆಲ್ಲ ಕಾರಣ ಅವ್ರ ವರ್ಕೌಟು. ಆ ರೀತಿ ನೀವು ವರ್ಕೌಟ್ ಮಾಡಿ. ಇದಕ್ಕೆ ಯಾವುದೇ ರೀತಿ ಏಜ್ ಲಿಮಿಟ್ ಇಲ್ಲ. ನಿಮ್ಮ ಅಕ್ಕಪಕ್ಕದವ್ರಿಗೂ ಈ ವಿಡಿಯೋನ ತೋರಿಸಿ, ಶೇರ್ಗಳು ಮಾಡಿ, ಆದಷ್ಟು ಎಷ್ಟು ಗ್ರೂಪ್ಗಳಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ Santhosh Simha ಯೂಟ್ಯೂಬ್ ಚಾನಲನ್ನು. ನಿಮಗೆ ಇನ್ನು ಮುಂದೆ ಒಳ್ಳೊಳ್ಳೆ ವೀಡಿಯೋಗಳು ಜಿಮ್ ವರ್ಕೌಟ್ ಬಗ್ಗೆ ಹಾಕ್ತಾಯಿರ್ತೀನಿ, ಒಳ್ಳೊಳ್ಳೆ ಸಾಧಕರ ಬಗ್ಗೆ ವೀಡಿಯೋಗಳು ಹಾಕ್ತಾಯಿರ್ತೀನಿ. ನೋಡಿ, ದಯಮಾಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೋಡಿ, ಇಲ್ಲಿ ಬೆಂಗಳೂರಿನ ಅವರು ಹೊರಡ್ತಾ ಇದ್ದಾರೆ ನೋಡಿ, ಯಾವ ಬೈಕು, ಅವರ ರೇಂಜ್ ಹೆಂಗಿದೆ ನೋಡಿ. ಒಂದು ನೋಡಿ, ಕಾಶಿಗೆ ಹೋಗಿರೋದು ಇದು. ಅವರು ಈ ವಯಸ್ಸಲ್ಲಿ ಈ ಥರ ಶೋಕಿ ಎಲ್ಲರೂ ಮಾಡೋಕ್ಕಾಗಲ್ಲ. ಅಂದರೆ ಅವರು ಆಗ್ಲಿಂದ ಡಿಸಿಪ್ಲಿನಾಗಿ ನಡ್ಕೊಂಡು ದೇಹನ ಚೆನ್ನಾಗಿಟ್ಕೊಂಡು ಈ ರೀತಿ ಒಬ್ಬೊಬ್ಬರೇ ದೇಶ ಸುತ್ತಬೇಕು ಅಂದರೆ ಅಷ್ಟು ಸುಲಭದ ಮಾತಲ್ಲ. ನೋಡಿ, ಫಿಟ್ನೆಸ್ ಯಾವ ಮಟ್ಟಕ್ಕೆ ರೆಡಿ ಇದ್ದಾರೆ ಅವರು. ಈಗ ನಮ್ಮ ಹತ್ರ ಬಂದು ಭಾಳ ತಿಂಗಳುಗಳಿಂದ ಬಂದು ಒಳ್ಳೆ ವರ್ಕೌಟ್ ಮಾಡ್ತಾಯಿದ್ದಾರೆ ಅವರು. ಅವ್ರ ಬೈಕಿದು ನೋಡಿ, ಅವರು ಯಾವ ರೀತಿ ಇರ್ತಾರೆ, ಗೆಟಪ್ ಹಾಕ್ಕೊಂಡು ಫುಲ್ ಕವರ್ ಮಾಡಿಕೊಂಡು ಜರ್ನಿ ಹೊಡಿತಾ ಇರ್ತಾರೆ, ಲಾಂಗ್ ಜರ್ನಿ ಹೊಡಿತಾರೆ. ಇದೇ ರೀತಿ ನೀವು ಫಿಟ್ನೆಸ್ ಲಯನ್ ನ್ಯಾಷನಲ್ ಜಿಮ್ ಪಾಂಡವಪುರ ಬಂದು ಎಕ್ಸಸೈಸ್.